ಕಾಂಗ್ರೆಸ್ಸಿನ ಮುಖಂಡರು, ಶಾಸಕರು ಸೇರಿಕೊಂಡು ಈ ರೀತಿಯ ದೌರ್ಜನ್ಯವನ್ನ ಬಡವರ ಮೇಲೆ, ಮಧ್ಯಮ ವರ್ಗದ ಮೇಲೆ ಮಾಡ್ತಾ ಇದ್ದಾರೆ. ಏನು ಬರೀ ಈ ಅಂಗಡಿಗಳ ಮಾತ್ರ ತೆಗೆದ್ರೆ ಸಾಕ? ಇನ್ನ ಮೈನ್ ರೋಡ್ ಇಂದ ಹಿಂದ್ಗಡೆ ತನಕ ಇರುವಂತದ್ದೆಲ್ಲ ಇದಕ್ಕೆ ಬರ್ತದೆ, ಹೊಳೆ ಖರಾಬಿಗೆ. ಮಠದ ಯಾತ್ರಿ ನಿವಾಸಗಳು ಬರ್ತದೆ ಅಂತ. ಹೊಳೆ ಖರಾಬ್ ಅನ್ನುವಂತ ಪದ ಉಪಯೋಗಿಸುವಂತ ದೌಲತ್ತನ್ನ, ದರ್ಪವನ್ನ ಈ ಕಾಂಗ್ರೆಸ್ ಮುಖಂಡರು ತೋರಿಸ್ತಾ ಇದ್ದಾರೆ ಅಂದ್ರೆ, ತಾಕತ್ತಿದ್ರೆ ಮಠದ ಆಸ್ತಿಗೆ ಕೈ ಹಾಕಿ ನೋಡಿ. ಶಾಸಕರು ಅದರ ಬಗ್ಗೆ ಪ್ರತಿಕ್ರಿಯೆ ಕೊಡಲ್ಲ, ಅದಕ್ಕೆ ಬೆಂಬಲ ಕೊಡ್ತೀರಿ ಅಂತ ಹೇಳಂದ್ರೆ ನಿಮ್ ಬಗ್ಗೆಯೂ ಆಲೋಚನೆ. ಈ ರಫೀಕ್ ಅಹಮದ್ರಿಗೆ ಮುಜರಾಯಿ ದೇವಸ್ಥಾನಗಳ ಬಗ್ಗೆ ಮಾತನಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟರು ನಂಗೆ ಗೊತ್ತಿಲ್ಲ. ಈ ದೇವಸ್ಥಾನವನ್ನ ರಾಜಕೀಯಕರಣಗೊಳಿಸಬೇಡಿ, ಇದು ನಮ್ಮ ಭಕ್ತಿಯ ಶ್ರದ್ಧಾ ಕೇಂದ್ರ. ಶಾಸಕರಿಗೆ ನಿಮಗೆ ಈ ಮನಸ್ಥಿತಿ ಯಾಕೆ ಬಂದಿದೆ? ನಿಮಗೆ ಸಾವಿನ ಮನೆಗೂ ಸೈರನ್ ಹಾಕೊಂಡು ಹೋಗುವಷ್ಟು ಅಧಿಕಾರ ನಿಮ್ಮ ಹತ್ರ ಉಂಟೀಗ. ನೀವು ದ್ವೇಷವನ್ನ ಬಿಟ್ಟು ಶಾಸಕರೇ ಅಭಿವೃದ್ಧಿಯ ಕಡೆ ಗಮನ ಹರಿಸಿ. ಉಚ್ಚ ನ್ಯಾಯಾಲಯದಲ್ಲಿ ಆಗಿರುವ ಆದೇಶವನ್ನು ಜಾರಿಗೊಳಿಸಬೇಕಾಗಿ ವಿನಂತಿಸುತ್ತೇನೆ. ಇದರೊಂದಿಗೆ ನ್ಯಾಯಾಲಯದ ಆದೇಶದ ಪ್ರತಿಯನ್ನು ಲಗತ್ತಿಸಿದ್ದೇನೆ ಅಂತೇಳಿ ದಿನೇಶ್ ಶೆಟ್ಟರು ಎನ್ ಆರ್ ಪುರಕ್ಕೆ ಬಂದು ಇವ್ರನ್ನೆಲ್ಲ ಕೀಳಿಸ್ಬೇಕು ಅಂತ ಪತ್ರ ಕೊಡ್ತಾರೆ. ಇದರ ಆಧಾರದ ಮೇಲೆ ಮುಖ್ಯಾಧಿಕಾರಿಗಳಿಗೆ ತಹಶೀಲ್ದಾರ್ ಪತ್ರ ಬರೀತಾರೆ. ದಿನೇಶ್ ಶೆಟ್ಟರು ಈ ಥರ ಇದು ಬರೆದಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯ ಸಭೆಯಲ್ಲಿ ಇದು ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದರಿಂದ ನೀವು ಕ್ರಮ ಕಣ್ ಕೈಗೊಂಡು ವರದಿ ನೀಡುವುದು. ನೋಡಿ ಇಲ್ಲಿ, ನೀ ನೀವು ಕ್ರಮ ಕೈಗೊಂಡು ಅರ್ಜಿದಾರರಿಗೆ ಮಾಹಿತಿ ನೀಡಿ ಕ್ರಮದ ಕೈಗೊಂಡ ಕ್ರಮದ ಬಗ್ಗೆ ಕಚೇರಿಗೆ ವರದಿ ಸಲ್ಲಿಸುವುದು ಹೇಳ್ತಾರೆ. ತಹಶೀಲ್ದಾರರಿಗೆ ಮುಖ್ಯಾಧಿಕಾರಿಗಳು ವರದಿ ಕೊಡ್ತಾರೆ. ಇದಿಷ್ಟು ಒಂದು ಕಡೆ ಆದರೆ, ಈ ಕಾಂಗ್ರೆಸ್ಸಿನ ಮುಖಂಡರು, ಶಾಸಕರು ಸೇರಿಕೊಂಡು ಈ ರೀತಿಯ ದೌರ್ಜನ್ಯವನ್ನ ಬಡವರ ಮೇಲೆ, ಮಧ್ಯಮ ವರ್ಗದ ಮೇಲೆ ಮಾಡ್ತಾ ಇದ್ದಾರೆ. ಬರೀ ಇವರು ಇಷ್ಟರ ಮೇಲೆ ಮಾಡ್ತಾ ಇಲ್ಲ. ಕಾಂಗ್ರೆಸ್ಸಿನ ನಾಮನಿರ್ದೇಶಿತ ಸದಸ್ಯರೊಬ್ಬರು, ಆಡಿಯೋ ಇದೆ, ಬೇಕಂದ್ರೆ ಆಡಿಯೋನು ಕೊಡ್ತೇನೆ, ಹೇಳ್ತಾರೆ, ಏನು ಬರೀ ಈ ಅಂಗಡಿಗಳ ಮಾತ್ರ ತೆಗೆದ್ರೆ ಸಾಕ, ಇನ್ನ ಮೇನ್ ರೋಡಿಂದ ಹಿಂದ್ಗಡೆ ತನಕ ಇರುವಂಥದ್ದೆಲ್ಲ ಇದಕ್ಕೆ ಬರ್ತದೆ, ಹೊಳೆ ಖರಾಬಿಗೆ, ಮಠದ ಯಾತ್ರಿ ನಿವಾಸಗಳು ಬರ್ತದೆ ಅಂತ. ಪ್ರಪಂಚದಾದ್ಯಂತ ಮಠದ ಭಕ್ತರಿದ್ದಾರೆ. ಮಠಗಳು ಎಲ್ಲ ಕಡೆ ನಿರ್ಮಾಣ ಆಗಿರೋದು ಹೊಳೆ ದಂಡೆಯ ಮೇಲೇನೆ ಆಗಿರೋದು. ಮಠಗಳಿಗೂ ಇವರು ಹೊಳೆ ಖರಾಬ್ ಅನ್ನುವಂಥ ಪದ ಉಪಯೋಗಿಸುವಂಥ ದೌಲತ್ತನ್ನ, ದರ್ಪವನ್ನ ಈ ಕಾಂಗ್ರೆಸ್ ಮುಖಂಡರು ತೋರಿಸ್ತಾ ಇದ್ದಾರೆ ಅಂದ್ರೆ, ನಾನೂ ಒಬ್ಬ ಭಕ್ತನಾಗಿ ಆ ಮಠದ ಭಕ್ತರು ಎಲ್ಲರೂ ಸೇರಿದಂತೆ ಕೇಳ್ತಾ ಇದ್ದೀವಿ, ಸಾರ್ವಜನಿಕ ಕ್ಷಮೆ ಯಾಚಿಸಿ. ಸಾರ್ವಜನಿಕ ಕ್ಷಮೆ ಯಾಚಿಸದೇ ಇದ್ರೆ, ನಿಮ್ಗೆ ತಾಕತ್ತಿದ್ರೆ ಮಠದ ಆಸ್ತಿಗೆ ಕೈ ಹಾಕಿ ನೋಡಿ. ಮತ್ತು ಯಾರದ್ದು ಜನರ ಜಾಗಗಳನ್ನ ಈ ರೀತಿ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಿ ನೀವು ಅಂತ ಹೇಳುವಂತಹದ್ದನ್ನು ಹೇಳಿ. ಮಠದ ವಿಚಾರಕ್ಕೆ ಕೈ ಹಾಕಿದ್ರೆ ಭಕ್ತರಾಗಿ ನಾವೆಲ್ಲರೂ ಸೇರಿದಂತೆ ಅದನ್ನು ಉಳಿಸ್ಕೊಳ್ಳೋದು ಹೇಗೆ ಅನ್ನುವಂಥ ಸಾಮರ್ಥ್ಯ, ಶಕ್ತಿ ನಮ್ಮ ಹತ್ರ ಇದೆ. ಭಕ್ತರಾಗಿ ನಾವು ಉಳಿಸ್ಕೊಂತೀವಿ. ನೀವು ಮಠದ ಬಗ್ಗೆ ಕಾಂಗ್ರೆಸ್ಸಿನ ನಾಮನಿರ್ದೇಶಿತ ಸದಸ್ಯರು ಈ ಥರ ಮಾತಾಡಿದಾಗಲೂ ಶಾಸಕರು ಅದರ ಬಗ್ಗೆ ಪ್ರತಿಕ್ರಿಯೆ ಕೊಡಲ್ಲ, ಅದಕ್ಕೆ ಬೆಂಬಲ ಕೊಡ್ತೀರಿ ಅಂತ ಹೇಳಂದ್ರೆ ನಿಮ್ಮ ಬಗ್ಗೆಯೂ ಆಚ ಆಲೋಚಿಸಬೇಕು. ನೋಡಿ, ಇದು ಪೊಲೀಸ್ ಉಪಾಧೀಕ್ಷಕರು, ಪೊಲೀಸ್ ಉಪವಿಭಾಗ, karnataka ಲೋಕಾಯುಕ್ತ ಚಿಕ್ಕಮಗಳೂರು. ಇದಕ್ಕೆ ರಫೀಕ್ ಅಹಮದ್, ಆಶಾ ದಿನೇಶ್, ಲತಾ ಗುರುದತ್, ರೂಪಾ ಪೈ ಇವ್ರು ನಾಲ್ಕು ಜನ ಪಟ್ಟಣ ಪಂಚಾಯತಿ ಸದಸ್ಯರು ಮೇಲಕ್ಕೆ ಇವ್ರ ಹೆಸರು ಬರೀತಾರೆ. ಇಲ್ಲಿ ಇದರಲ್ಲಿ ಏನಿರ್ತದೆ, ಶೃಂಗೇರಿಯ ಪಟ್ಟಣದಲ್ಲಿ ಮುಜರಾಯಿ ಇಲಾಖೆಯ ದೇವಸ್ಥಾನಗಳ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಶೃಂಗೇರಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂವತ್ತು ಮುಜರಾಯಿ ದೇವಸ್ಥಾನಗಳಿದ್ದು, ಆ ದೇವಸ್ಥಾನಗಳ ಸುತ್ತ ಅಕ್ರಮವಾಗಿ ಅಂಗಡಿ ಮಳಿಗೆಗಳು ಹಾಗೂ ಆರ್ ಸಿ ಸಿ ಕಟ್ಟಡಗಳು ತಲೆ ಎತ್ತಿದ್ದು, ಇದರಿಂದ ಸರ್ಕಾರಕ್ಕೆ ಯಾವುದೇ ಆದಾಯವಿಲ್ಲದೆ ಪ್ರಭಾವಿ ವ್ಯಕ್ತಿಗಳ ಕೈ ವಶವಾಗಿರುತ್ತದೆ. ಇದನ್ನು ಪರಿಶೀಲಿಸಿ ಸರ್ಕಾರ ಕ್ರೈಮ ಕ್ರಮ ಕೈಗೊಳ್ಳಲು ಕೋರಿದೆ. ಪಟ್ಟಣ ಪಂಚಾಯಿತಿಯಲ್ಲಿ ಯಾವುದೇ ದಾಖಲೆ ಇಲ್ಲದೆ ಉದ್ಯಮ ಪರವಾನಗಿ ನೀಡುತ್ತಿದ್ದಾರೆ ಅಂತ ಹೇಳಿ ಈ ದೇವಸ್ಥಾನಗಳ ಇದರಲ್ಲಿ ಮೇಲ್ಗಡೆ ನಾಲ್ಕು ಹೆಸರು, ಇಲ್ಲಿ ಸೈನ್ ಹಾಕ್ಬೇಕಾದ್ರೆ ಸೌಮ್ಯ, ರಾಘವೇಂದ್ರ, ರಾಜೇಶ್, ದಿನೇಶ್ ಶೆಟ್ಟಿ ಸೈನ್ ಹಾಕ್ತಾರೆ. ಈ ರಫೀಕ್ ಅಹಮದ್ರಿಗೆ ಮುಜರಾಯಿ ದೇವಸ್ಥಾನಗಳ ಬಗ್ಗೆ ಮಾತನಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟರು ನಂಗೆ ಗೊತ್ತಿಲ್ಲ. ಮತ್ತು ಈ ಕಾಂಗ್ರೆಸ್ಸಿನ ಸದಸ್ಯರು ದೇವಸ್ಥಾನಗಳ ಬಗ್ಗೆ ಒಂದು ಗೌರವದಿಂದ ಪೂಜೆ ಪುನಸ್ಕಾರಗಳು ದೇವಸ್ಥಾನದಲ್ಲಿ ನಡೀತಾ ಇದೆ. ನೀವು ದೇವಸ್ಥಾನವನ್ನ ರಾಜಕೀಯಕರಣಗೊಳಿಸಬೇಡಿ. ಇದು ನಮ್ಮ ಭಕ್ತಿಯ ಶ್ರದ್ಧಾ ಕೇಂದ್ರ. ದೇವಸ್ಥಾನದ ವಿಷಯಗಳಲ್ಲಿ ಕೈ ಹಾಕಬೇಡಿ ನೀವು ಅಂತೇಳಿ ನಾನು ಶಾಸಕರಿಗೆ, ನಿಮಗೆ ಈ ಮನಸ್ಥಿತಿ ಯಾಕೆ ಬಂದಿದೆ, ಯಾಕೆ ಈ ದೇವಸ್ಥಾನಗಳ ವಿಷಯಗಳಲ್ಲೆಲ್ಲ ಕೈ ಹಾಕ್ತೀರಿ? ನೋಡಿ, ಇದರಲ್ಲಿ ಅಧಿಕೃತವಾಗಿ ಲೋಕಾಯುಕ್ತರಿಗೆ ಕೊಟ್ಟಿದ್ದಕ್ಕೆ ರಿಸೀವ್ ಸೀಲ್ ಕೂಡ ಇದೆ. ದಾಖಲಾತಿಗಳನ್ನು ಬೇಕಿದ್ರೆ ನಾನು ಕೊಡಲಿಕ್ಕೆ ಸಿದ್ಧನಿದ್ದೇನೆ. ಈ ಥರದ ದ್ವೇಷ ಅಸೂಯೆಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ಈ ಎಂಟು ಅಂಗಡಿಗಳಿಗೆ ಯಾವುದೇ ಕೇಸ್ ಇರಲಿಲ್ಲ.
ಅವರು ಹಾಕಿಲ್ಲ, ಮುನ್ಸಿಪಲ್ಲು ಹಾಕಿಲ್ಲ. ನೀವು ಜಿಲ್ಲಾಧಿಕಾರಿಗಳ ಮೇಲೆ ಒತ್ತಡವನ್ನು ತಂದು ಶಾಸಕರು ಆ ಜಾಗದಲ್ಲಿ ನಾರ್ಮಲ್ ಆಗಿ ಜಿಲ್ಲಾಧಿಕಾರಿಗಳು ಹೊಳೆ ಪ್ರವಾಹ ಬಂದಾಗ ಒಂದು ಆದೇಶ ಮಾಡ್ತಾರೆ, ಈ ಹೊಳೆ ಖರಾಬಿನ ಜಾಗಗಳಲ್ಲಿ ಯಾರೂ ವಾಸ ಮಾಡಬಾರದು ಅಂತ. ಅದೊಂದು ನಾರ್ಮಲ್ ಆದೇಶ, ಅದಕ್ಕೊಂದು ಉದ್ದೇಶ ಇರಲ್ಲ. ನೀವು ಆ ಉದ್ದೇ ಆದೇಶವನ್ನು ಇಟ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದನ್ನು ನಾವು ವಿರೋಧಿಸ್ತೇವೆ. ಮತ್ತು ಆ ಗಾಂಧಿ ಮೈದಾನದಲ್ಲಿ ವೆಹಿಕಲ್ ಪಾರ್ಕಿಂಗನ್ನು ಮಾಡಬಾರದು, ಅದನ್ನು ತೆಗಿಬೇಕು ಅಂತ ಹೇಳಿ ಹೊರಟಿರುವಂಥದ್ರಿಂದ ಮಠಕ್ಕೆ ಬರುವ ಭಕ್ತರಿಗೆ ಅದರಿಂದ ತೊಂದರೆ ಆಗ್ತದೆ. ಮಠಕ್ಕೆ ಬರೋ ಭಕ್ತರು ನಿಲ್ಲೋದಕ್ಕೆ ಜಾಗ ಇಲ್ಲ ಆಗುವಂಥ ಪರಿಸ್ಥಿತಿ ಬರ್ತದೆ. ಈಗ ಮಾಡಬಾರದು. ನೀವು ದ್ವೇಷವನ್ನು ಬಿಟ್ಟು ಶಾಸಕರೇ ಅಭಿವೃದ್ಧಿಯ ಕಡೆ ಗಮನ ಹರಿಸಿ. ಹಿಂದಿನ ಬಾರಿ ಜೀವರಾಜ್ ಬಿಡಲ್ಲ, ಜೀವರಾಜ್ ಬಿಡಲ್ಲ ಅಂತಾನೆ ಐದು ವರ್ಷ ಕಾಲ ತಳ್ಳದ್ರಿ. ಈಗ ಜೀವರಾಜ್ ಇನ್ನೊಬ್ಬ ಯಾರೂ ಅಡ್ಡ ಇಲ್ಲ, ನಿಮಗೆ ಸಾವಿನ ಮನೆಗೂ ಸೈರನ್ ಹಾಕೊಂಡು ಹೋಗುವಷ್ಟು ಅಧಿಕಾರ ನಿಮ್ಮ ಹತ್ರ ಉಂಟೀಗ. ನೀವು ಅದನ್ನೇ ಮಾಡ್ತಾ ಇದ್ದೀರಿ. ನೀವು ದ್ವೇಷ ಬಿಡಿ, ಅಭಿವೃದ್ಧಿಯ ಕಡೆ ಗಮನ ಹರಿಸಿ ಅಂಥೇಳಿ ನಾನು ಅವರಿಗೆ ಸಲಹೆಯನ್ನು ಕೊಡ್ತೇನೆ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar Bakery, Annapurna Talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number double nine double zero one four three nine zero seven, eight one nine seven eight zero five nine four five.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.